Hey guys, welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ ಹಾಕಿದೆ, ನಿಮಗೆ ನೈಕಾ ಹಾಲ್ ಬೇಕಾ ಅಥವಾ Purple ಆ್ಯಪಿಂದ ಏನು ಪ್ರಾಡಕ್ಟ್ಸ್ನ ತರಿಸಿದೆ ಅದ್ರದ್ದು ರಿವ್ಯೂಸ್ ಬೇಕಾ ಅಂತ. ಆ್ಯಂಡ್ ನೀವೆಲ್ಲರೂ ಕೂಡ ನನಗೆ Purple ರಿವ್ಯೂಸ್ ಬೇಕು ಪ್ರಾಡಕ್ಟ್ಸ್ದು ಅಂತ ಕೇಳಿದ್ರಿ. ಸೊ ಹಾಗಾಗಿ ನಾನು ಈ ಒಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇನ್ನೂ ತುಂಬ ಲಾಂಗ್ ಬ್ಯಾಕೇ ಮಾಡಬೇಕಿತ್ತು, ಬಟ್ ನಾನು ಬ್ಯುಸಿ ಇದ್ದಿದ್ದ ಕಾರಣ ಮಾಡೋಕ್ಕಾಗಲಿಲ್ಲ. ಸೊ ತಡ ಮಾಡೋದು ಬೇಡ, ಬೇಗ ಬೇಗ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನು ರೋಸ್ ಮೇರಿ ತರಿಸ್ಕೊಂಡಿದ್ದೆ. ರೋಸ್ ಮೇರಿ ವಾಟರು ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು. ಆಲ್ಮೋಸ್ಟ್ ಖಾಲಿ ಮಾಡಿದ್ದೀನಿ. ಇಷ್ಟು ಇಷ್ಟು ಖಾಲಿಯಾಗಿದೆ. ನನ್ನ ಹತ್ರ ಇನ್ನೊಂದು ಬಾಟಲ್ ಇತ್ತು, ಅದರಲ್ಲಿ ಸ್ವಲ್ಪ ಇತ್ತಲ್ಲ, ಸೊ ಅದನ್ನು ಖಾಲಿ ಮಾಡಿ ಇದನ್ನು ಯೂಸ್ ಮಾಡೋಣ ಅಂತ ಇಟ್ಟಿದ್ದೆ. ಇದನ್ನು ನಾನು ಡೈಲಿ ಯೂಸ್ ಮಾಡ್ತೀನಿ. ನನಗೆ ಹೇರ್ ಫಾಲ್ ಕಮ್ಮಿ ಆಗಿದೆ. ನನಗೆ ಲೈಕ್ ಹಿಂಗಂದ್ರೇ ಒಂದಷ್ಟು ಕೂದಲು ಬರ್ತಿತ್ತು, ಇವಾಗ ಹಿಂಗಂದ್ರೂ ನನಗೆ ಕೂದಲು ಬರ್ತಿಲ್ಲ, ಆಯಿತಾ? ಸೊ ಬರಲ್ಲ. ಆ್ಯಂಡ್ ಇದು ಖಾಲಿ ಆದಮೇಲೆ ಇದನ್ನು ಈ ಥರ ಫಿಲ್ ಮಾಡ್ಕೊಬೋದು. ಒಟ್ಟಿಗೆ ನಾನು ಆಫರಲ್ಲಿ ಇತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ಒಟ್ಟಿಗೆ ತೊಗೊಂಡೆ. ಇದ್ರ ಪ್ರೈಸ್ ಬಂದು ಫೋರ್ ಡಬಲ್ ನೈನ್. ನಾನು ಅದರಲ್ಲಿ ಯಾವುದ್ರಲ್ಲೂ ಮೆನ್ಷನ್ ಮಾಡಿಲ್ಲ ಪ್ರೈಸ್ಗಳು, ಇದರಲ್ಲಿ ನಾನು ಹೇಳ್ತೀನಿ. ಆ್ಯಂಡ್ ಇದು ಬಂದು ಟೂ ತರ್ಟಿ ರುಪೀಸ್. ಆ್ಯಂಡ್ ನೋಡೋಣ, ಇದು ನೀವು ಕಂಪಲ್ಸರಿ ತೊಗೊಬೋದು, ತುಂಬ ಒಳ್ಳೆ ರಿಸಲ್ಟ್ ಇದೆ. ನಾನು ಯೂಸ್ ಮಾಡಿ ನಾನು ನಿಮಗೆ ಹೇಳ್ತಾ ಇರೋದು, ಸುಮ್ಮನೆ ಏನೋ ವ್ಲಾಗ್ ಮಾಡಬೇಕು ಅಂತನೋ ಸುಮ್ಮನೆ ಹೇಳಬೇಕು ಅಂತನೋ ನಾನು ಹೇಳ್ತಾ ಇಲ್ಲ. ನನಗಿಷ್ಟ ಆದರೆ ಮಾತ್ರ ನಾನು ಹೇಳ್ತೀನಿ. ತುಂಬ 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 ಚೆನ್ನಾಗಿದೆ. ಆ್ಯಂಡ್ ನಾನು ಯಾವುದೋ ಹೆಂಗೆಂಗೋ ಇರೋದೆಲ್ಲ ಬೈ ಮಾಡಿಲ್ಲ, ತುಂಬ ಚೆನ್ನಾಗಿರೋದೇ ಬೈ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದರೆ ಇದು ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ ಅಂತ. ಇದು ನಾನು ಬರೀ ಸ್ವಲ್ಪ ಅಷ್ಟೇ ಯೂಸ್ ಮಾಡಿದ್ದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದ್ರದ್ದು ಕನ್ಸಿಸ್ಟೆನ್ಸಿ ಕೂಡ ಅಷ್ಟೇ ಚೆನ್ನಾಗಿದೆ ಹೇಳಬೇಕಂದ್ರೆ, ನನಗೂ ತುಂಬ ಇಷ್ಟ ಆಯಿತು. ಇನ್ನೊಂದು ಬಂದು ಇದು ಕೂಡ ಈ ಆಯಿಲ್ ಏನಿದೆ ಸ್ಮೆಲ್ ಅಂತೂ ಸಖತ್ತಾಗಿದೆ ಹೇಳಬೇಕಂದ್ರೆ. ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು rosemary champi oil for hair growth ಅಂತ ಇದೆ. ತುಂಬ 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 ಚೆನ್ನಾಗಿದೆ. ನಾನಂತೂ ಇದನ್ನು ಒಂದು ತ್ರೀ ಟೈಮ್ಸ್ ಯೂಸ್ ಮಾಡಿದ್ದೀನಿ ತೊಗೊಂಡಾಗಿಂದ. ಅಂದರೆ ನಾನು ನಾನು ಮನೇಲೇ ಕೊಕೊನೆಟ್ ಆಯಿಲ್ನ ಪ್ರಿಪೇರ್ ಮಾಡೋದ್ರಿಂದ ಅದಕ್ಕೆ ಮಿಕ್ಸ್ ಮಾಡಿ ಯೂಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ಏನಂದರೆ, ನಾನು ಲಾಸ್ಟ್ ಟೂ ಡೇಸ್ ಬ್ಯಾಕ್ ಬರೀ ಇದು ಒಂದೇ ಆಯಿಲ್ ಯೂಸ್ ಮಾಡಿದ್ದೆ. ಎಷ್ಟು ಸ್ಮೆಲ್ ಅಂದರೆ ನಿಮಗೆ ಟೂ ಡೇಸ್ವರೆಗೂ ಇದ್ರದ್ದು ಘಮ ಘಮ ಸ್ಮೆಲ್ ಹೋಗೋದೇ ಇಲ್ಲ, ಅಷ್ಟು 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 ಚೆನ್ನಾಗಿರುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ಇದ್ರ ಪ್ರೈಸ್ ಬಂದು ತ್ರೀ ಟ್ವೆಂಟಿ ಫೈವ್. ನನಗೆ ಆಫರಲ್ಲಿ ಸ್ವಲ್ಪ ಕಮ್ಮಿನೇ ಸಿಕ್ತು. ತುಂಬ ಚೆನ್ನಾಗಿದೆ. ಮಸ್ಟ್ ಆ್ಯಂಡ್ should, ನೀವು ಇದನ್ನು ತಗೊಳ್ಳೇಬೇಕು, ಅಷ್ಟು ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದು ಒಂದು ನಿಮಿಷ, ಬಿ ಬಾಡಿ ವೈಸ್ ಅವ್ರದ್ದು ಅಂಡರ್ ಆರ್ಮ್ ರೋಲ್ ಆನ್. ಇದಂತೂ ಪ್ರಾಬ್ಲಿ ಎಲ್ಲರೂ ಯೂಸ್ ಮಾಡಿರ್ತೀರ, ನಾನು ಯೂಸ್ ಮಾಡ್ತಾ ಇದ್ದೀನಿ. ತುಂಬ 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 ಚೆನ್ನಾಗಿದೆ. ಆ್ಯಂಡ್ ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ಅಂದರೆ ತುಂಬ ಹೊತ್ತಿರುತ್ತೆ. ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ಡಮ್ ಅದೇ ಡರ್ಮಕೋ ಅವ್ರದ್ದು ಅಂಡರ್ ಆರ್ಮ್ ಟ್ರೀಟ್ಮೆಂಟ್ ಅಂತ ಹೇಳಿ ಆಲ್ ಸ್ಕಿನ್ ಟೈಪಿಗೆ ಮ್ಯಾಚ್ ಆಗುತ್ತೆ. ನಿಮ್ಗೆ ಏನಾದರೂ ಟ್ಯಾನ್ ಇದ್ದರೆ ಕಂಪಲ್ಸರಿ ಇದನ್ನ ಯೂಸ್ ಮಾಡಿ, ಟ್ಯಾನ್ ರಿಮೂವ್ ಆಗುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಆ್ಯಂಡ್ ನೆಕ್ಸ್ಟು ಒಂದು ನಿಮಿಷ ಇದು ಹೇಳ್ತೀನಿ. ಇದು ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು ಬೀಟ್ರೂಟ್ ಪೌಡರ್ ಅಂತ, ಹೇರ್ ಆ್ಯಂಡ್ ಸ್ಕಿನ್ಗೆ ಯೂಸ್ ಮಾಡ್ಬೋದು. ನಾನು ಸ್ಕಿನ್ನಿಗೆ ಯೂಸ್ ಮಾಡಿದ್ದೆ, ತುಂಬ ತುಂಬ ಚೆನ್ನಾಗಿದೆ. ಆ್ಯಂಡ್ ಯಾ ಆ್ಯಂಡ್ ಒಂದೊಂದಾಗೆ ತೋರಿಸ್ಕೊಂಡು ಹೋಗ್ತೀನಿ, ನಾನು ಪರ್ಟಿಕ್ಯುಲರಾಗಿ ಎಲ್ಲ ಎತ್ತಿಟ್ಕೊಂಡಿಲ್ಲ. ಆ್ಯಂಡ್ ಹೇಳ್ದಂಗೆ ಈ ಒಂದು ಪೌಚಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈ ಥರ ಎರಡು ಪೌಚ್ ಇದೆ ನನ್ನ ಹತ್ರ, ತೋರಿಸ್ತೀನಿ ನಿಮಗೆ. ಫಸ್ಟ್ ಒನ್ ಬಂದು I shadow. ಇದನ್ನ ನಾನು ನನ್ನ ಫ್ರೆಂಡ್ ಮದುವೆಗೆ ಇದೇ ಏನೇನು ನಾನು ಪ್ರಾಡಕ್ಟ್ ಆರ್ಡ್ರ್ ಮಾಡ್ಕೊಂಡಿದ್ದೆ ಇದರಲ್ಲೇ ನಾನು ಯೂಸ್ ಮಾಡಿದ್ದೀನಿ. ನಿಮಗೆ ಬೇಕಂದರೆ ನಾನು ಸೈಡಲ್ಲಿ ಎಲ್ಲಾದರೂ ಪಿಕ್ಚರ್ ಅಟ್ಯಾಚ್ ಮಾಡ್ತೀನಿ. ಆ ಮೇಕಪ್ ನೋಡ್ತಾ ಇರ್ಬೋದು ನೀವು, ಎಷ್ಟು ಸೆಟಲ್ ಆಗಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಆ್ಯಂಡ್ ತುಂಬ ವಾಟರ್ ಪ್ರೂಫ್ ಆಗಿತ್ತು, ತುಂಬ ಲಾಂಗ್ ಲಾಸ್ಟಿಂಗ್ ಆಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಓಕೆ, ಇದರಲ್ಲಿ ನಾನು ಯೂಸ್ ಮಾಡಿರೋ ಶೇಡ್ಸ್ ಬಂದು ಇದನ್ನ ಯೂಸ್ ಮಾಡಿದ್ದೀನಿ, ಇದನ್ನ ಯೂಸ್ ಮಾಡಿದ್ದೀನಿ, ಆ್ಯಂಡ್ ರೆಡ್ ಆ್ಯಂಡ್ ಇದು ಒಂದು ಯೂಸ್ ಮಾಡಿದ್ದೀನಿ, ಆ್ಯಂಡ್ ಇದನ್ನ ಯೂಸ್ ಮಾಡಿದ್ದೀನಿ. ಇದರಲ್ಲಿ ನಾನು ಒಂದು ಫೈವ್ ಶೇಡ್ಸ್ ಅಷ್ಟೇ ನಾನು ಯೂಸ್ ಮಾಡಿರೋದು. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಓ ಅಂದರೆ I shadows ಎಲ್ಲ ಅಂದರೆ ತುಂಬ ಹೊತ್ತಿರಲ್ಲ, ಬೇಗ ಹೊರ್ಟೋಗ್ಬಿಡುತ್ತೆ. ಬಟ್ ಇದೇನಂದರೆ ತುಂಬ ಲಾಂಗ್ ಲಾಸ್ಟಿಂಗ್ ಆಗಿತ್ತು, ನನಗೆ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಸ್ವಿಸ್ ಬ್ಯೂಟಿ ಅವ್ರದ್ದು ಅಲ್ಟಿಮೇಟ್ ಶ್ಯಾಡೋ ಪ್ಯಾಲೆಟ್ ಅಂತ ಕೊಟ್ಟಿದ್ದಾರೆ. ವಾವ್, ನೋಡ್ತಾ ಇರ್ಬೋದು. ಆ್ಯಂಡ್ ನಾನು ಇದರಲ್ಲಿ ಯೂಸ್ ಮಾಡಿರೋದು ಒನ್ ಟೂ ಅಷ್ಟೇ ಯೂಸ್ ಮಾಡಿರೋದು, ಇನ್ನು ಇದು ಯಾವುದು ಯೂಸ್ ಮಾಡಿಲ್ಲ, because ನನ್ನ ಒಂದು ಔಟ್ಫಿಟ್ಟಿಗೆ ಮ್ಯಾಚ್ ಆಗೋ ಥರ ನಾನು ಮಾಡ್ಕೊಂಡಿದ್ದೀನಿ ಹಾಗಾಗಿ. And concealer correct sorry sorry concealer corrector contouring ಅಂತೆ. ಅಂದರೆ ಇದರಲ್ಲಿ ಕನ್ಸೀಲರ್ ಕೂಡ ಇದೆ, ಕರೆಕ್ಟರ್ ಇದೆ ಆ್ಯಂಡ್ ಕಾಂಟೋರಿಂಗ್ ಕೂಡ ಇದೆ. ಸಾರಿ, ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಆ್ಯಂಡ್ ನಾನು ಆಲ್ಮೋಸ್ಟ್ ಯೂಸ್ ಮಾಡಿರೋದು ಪರ್ಪಲ್ ಯೂಸ್ ಮಾಡಿದ್ದೀನಿ, ಆರೆಂಜ್ ಯೂಸ್ ಮಾಡಿದ್ದೀನಿ ಆ್ಯಂಡ್ ಇದು ಕನ್ಸೀಲರ್ ಇದನ್ನು ಯೂಸ್ ಮಾಡಿದ್ದೀನಿ. ಇದು ಕಾಂಟೋರಾಗಿ ಯೂಸ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ನಮಗೆ ಪಿಂಪಲ್ಸ್ ಇದ್ದರೆ ಪಿಂಪಲ್ಸ್ ಕೂಡ ಹೈಡ್ ಆಗುತ್ತೆ ಆ್ಯಂಡ್ ಡಾರ್ಕ್ ಸರ್ಕಲ್ಸ್ ಇದ್ದರೆ ಡಾರ್ಕ್ ಸರ್ಕಲ್ಸ್ ಕೂಡ ಕಮ್ಮಿ ಆಗುತ್ತೆ. ಇದು ಇನ್ಸೈಟ್ ಅವ್ರದ್ದು ಬ್ಲಷ್, ಇದು ಇನ್ಸೈಟ್ ಅವ್ರದ್ದು. ನಾನು ಯೂಸ್ ಮಾಡಿರೋ ಬ್ಲಷ್ ಕೂಡ ಇದೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಹೊತ್ತು ಹಾಗೆ ಇರುತ್ತೆ. ಬೇಕಂದರೆ ನೀವು ತೊಗೊಬೋದು. ನಾನು ಇಲ್ಲಿ ರೆಡ್ನ ತೊಗೊಂಡಿದ್ದೀನಿ, ಪಿಂಕ್ ಅಂತ ಹೇಳಿ ರೆಡ್ನ ಬುಕ್ ಮಾಡಿಬಿಟ್ಟಿದ್ದೆ, ಅಂದರೆ ಆರ್ಡರ್ ಮಾಡಿಬಿಟ್ಟಿದ್ದೆ. ಬಟ್ it's okay, ತುಂಬ ಚೆನ್ನಾಗಿದೆ, ಮದುವೆಗಳಿಗೆ ಎಲ್ಲ ಸಖತ್ತಾಗಿ ಕಾಣಿಸುತ್ತೆ. ಆ್ಯಂಡ್ ಮಾರ್ಸ್ ಅವ್ರದ್ದು ಹೈಲೈಟರ್ ಪ್ಯಾಲೆಟು, ಇದು ಕೂಡ ಅಷ್ಟೇ ನೀವು ಬೈ ಮಾಡಲೇಬೇಕು, ಯಾಕಂದರೆ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನಾನು ಇದರಲ್ಲಿ ಆಲ್ಮೋಸ್ಟ್ ಇದನ್ನು ಯೂಸ್ ಮಾಡಿದ್ದೀನಿ, ಇದನ್ನು ಯೂಸ್ ಮಾಡಿದ್ದೀನಿ, ಇದನ್ನು ಯೂಸ್ ಮಾಡಿದ್ದೀನಿ, ಇದು ಯೂಸ್ ಮಾಡಿದ್ದೀನಿ, ಇದೆರಡು ಬಿಟ್ಟು ಇನ್ನೆಲ್ಲ ಯೂಸ್ ಮಾಡಿದ್ದೀನಿ. ಫೋರ್ ಶೇಡ್ಸ್ ನಾನು ಯೂಸ್ ಮಾಡಿದ್ದೀನಿ.
ಆ್ಯಂಡ್ ಮೆಬಿಲಿನ್ ಅವ್ರದ್ದು ಐಲೈನರ್, ಇದು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಹೊತ್ತಿರುತ್ತೆ, ಹಿಂಗೆಲ್ಲ ಮಾಡಿದಾಗ ಅದು ಸ್ಮಡ್ಜ್ ಆಗಲ್ಲ, ಸ್ಮಡ್ಜ್ ಪ್ರೂಫ್ ಕೂಡ. ಆ್ಯಂಡ್ ಇವಾಗ ನಾನು ಅಪ್ಲೈ ಮಾಡಿರೋದು ಇದೆಲ್ಲ ಬೇರೆದು. ಇದ್ರ ಬಗ್ಗೆ ನಾನು ಮಾತೇ ಆಡಲ್ಲ. ಇದು ಯಾವ್ದ್ರದ್ದು ಅಂತ ನನಗೆ ಗೊತ್ತಿಲ್ಲ, because ಇದ್ರ ಪ್ಯಾಕೇಜು ಎಲ್ಲೋ ಬಿದ್ದೋಗ್ಬಿಟ್ಟಿದೆ. ಇದು ಕಾಜಲ್ ಆಗು ಯೂಸ್ ಮಾಡ್ಬೋದು, ಆ್ಯಂಡ್ ಐಬ್ರೋ ಕೂಡ ಫಿಲ್ ಮಾಡ್ಕೊಬೋದು, ಆ್ಯಂಡ್ ಐಲೈನರ್ ಆಗಿ ಕೂಡ ಯೂಸ್ ಮಾಡ್ಬೋದು. ತುಂಬ ತುಂಬ ಚೆನ್ನಾಗಿದೆ. ನನಗೆ ಪರ್ಸ್ನಲಿ ಇಷ್ಟ ಆಗಿದ್ದು ಬ್ರೌನ್ ಕಲರು. ಯಾಕಂದರೆ ನಾನು ಸ್ವಲ್ಪ ಇವಾಗ ಇತ್ತೀಚೆಗೆ ನನಗೆ ಬ್ರೌನ್ ಲಿಪ್ಸ್ಟಿಕ್ ಆಗಿರ್ಬೋದು ಅಥವಾ ಬ್ರೌನ್ ಮೇಲೆ ತುಂಬ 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 ಲವ್ ಆಗ್ತಿದೆ, ಯಾಕಂತ ಗೊತ್ತಿಲ್ಲ. ಓಕೆ, let it be. ಇದು ಬ್ಲ್ಯಾಕ್ ಅಷ್ಟೇ. ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ಒಂಥರ ಬೇರೆ ಲುಕ್ಕೇ ಕೊಡುತ್ತೆ. ನಾವು ನಾರ್ಮಲ್ ಆಗಿ ಐಲೈನರ್ ಅಪ್ಲೈ ಮಾಡೋದೇ ಬೇರೆ, ಇದನ್ನ ಅಪ್ಲೈ ಮಾಡೋದೇ ಬೇರೆ. ಓ, ಜೆಲ್ ಟೈಪ್ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಇನ್ಸೈಟ್ ಅವ್ರದ್ದು ಎರಡು ಬ್ಲಷ್, ಇದು ಕೂಡ ತುಂಬ ತುಂಬ ಚೆನ್ನಾಗಿದೆ. ಆ್ಯಂಡ್ ನಿಮಗೆ ಬೇಕಂದರೆ ನಾನು ತೋರಿಸ್ತೀನಿ, ಯೂಸ್ ಕೂಡ ಮಾಡಿದ್ದೀನಿ. ನಿಮ್ಗೆ ಅದ್ರಲ್ಲಿ ಕಾಣಿಸ್ತಿದ್ಯಾ? ಹ್ಞೂ, ಯೂಸ್ ಕೂಡ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ನಾನು ಅಪ್ಲೈ ಮಾಡಿರೋದು ಕೂಡ ಅದೇನೆ. ಸಿ, ತುಂಬ ಚೆನ್ನಾಗಿದೆ. ಹೇಳ್ತೀನಲ್ಲ, ತುಂಬ ಬಜೆಟ್ ಫ್ರೆಂಡ್ಲಿ ಆಗಿದೆ. ನೀವು ಯಾರು ಬೇಕಾದರೂ ಬೈ ಮಾಡ್ಬೋದು. ಇನ್ನು ಈ ಸ್ಪಾಂಜ್ಗಳ ಬಗ್ಗೆ ಹೇಳಬೇಕಂದ್ರೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ಇದನ್ನು ವಾಟರಲ್ಲಿ ಡಿಪ್ ಮಾಡಿನೇ ನಾನು ಯೂಸ್ ಮಾಡೋದು. ಸ್ವಲ್ಪ ದಪ್ಪ ಆಗುತ್ತೆ. ನಿಮಗೆ ಹಿಂಗೆ ಅಂಡರ್ I ಕೆಳಗಡೆ ಎಲ್ಲ ಮೇಕಪ್ ಮಾಡಬೇಕಂದ್ರೆ ಕನ್ಸಿಲರು ಅಥವಾ ನೀವು ಕಾಂಟೋರಿಂಗ್ ಮಾಡಬೇಕಂದ್ರೆ ತುಂಬ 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 ಹೆಲ್ಪ್ ಆಗುತ್ತೆ. ನನ್ನ ಕೇಳಿದರೆ the best purchase ಅಂತ ಹೇಳ್ಬೋದು. ಆ್ಯಂಡ್ ಇವಾಗ ಇದನ್ನೆಲ್ಲ, ಆ್ಯಂಡ್ ಇನ್ನೊಂದೇನೆಂದರೆ, ಇರಿ ಒಂದು ನಿಮಿಷ, ಮೆಬಿಲಿನ್ ಅವ್ರದ್ದೇ ಒಂದು ಕಾಜಲ್ ಇದೆ ನನ್ನ ಹತ್ರ. ಮೆಬಿಲಿನಾ? ಆ ಮೆಬಿಲಿನ್ ಅವ್ರದ್ದು ಒಂದು ಕಾಜಲ್ ಇದೆ, ತುಂಬ ತುಂಬ ಚೆನ್ನಾಗಿದೆ. ಇದು ಕೂಡ ನನ್ನ ಫೇವ್ರೆಟ್. ಇವಾಗ ಇದನ್ನೆಲ್ಲ ಎತ್ತಿಟ್ಬಿಡೋಣ, ಯಾಕಂದರೆ ತುಂಬ ಮೆಸ್ಸಿ ಆಗಿಬಿಡುತ್ತೆ. ಹಾಗಾಗಿ ನಾನು ಯಾವ ಥರ ಮಾಡ್ಕೊಂಡಿದ್ದೀನಿ ಅಂದರೆ, ಕಾಜಲ್ ಆಗಿರ್ಬೋದು, I shadow ಆಗಿರ್ಬೋದು, ಬ್ಲಷ್ ಆಗಿರ್ಬೋದು, ಈ ಥರದ್ದೆಲ್ಲ ಒಂದು ಪೌಚಿಗೆ ಹಾಕಿ ಇಟ್ಬಿಟ್ಟಿದ್ದೀನಿ. ಒಂದು ನಿಮಿಷ. ಆ್ಯಂಡ್ ಇದರಲ್ಲಿ ಕ್ರೀಮ್ಸ್ ಎಕ್ಸೆಟ್ರಾ ಏನೇನಿದೆ ಅದು ಈ ಥರ ಒಂದು ಬಾಕ್ಸಲ್ಲಿ ಈ ಥರ ಹಾಕೊಂಡಿದ್ದೀನಿ ಸ್ಪಾನ್ಸ್ಗಳು. ಯಾಕಂದರೆ ಇದು ತುಂಬ ಪುಟಾಣಿ ಇರೋದ್ರಿಂದ ಕಳೆದೋಗೋ ಚಾನ್ಸಸ್ ಇರುತ್ತೆ ಜಾಸ್ತಿ. ಹಾಗಾಗಿ ಒಂದು ನಿಮಿಷ, ಸಾರಿ, ಯಾವುದೋ ಕಾಲ್ ಬಂತು. ಆ್ಯಂಡ್ ಬ್ರಷ್ಗಳ ಬಗ್ಗೆ ಹೇಳಬೇಕಂದ್ರೆ ತುಂಬ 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 ಚೆನ್ನಾಗಿದ್ದಾವೆ. ನಾನು ಎಲ್ಲ ಒಂದೇ ಥರ ಇದೆ, ಹೆಂಗಪ್ಪ ಯೂಸ್ ಮಾಡೋದು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಬಟ್ ಫೌಂಡೇಶನ್ ಎಲ್ಲ ಬ್ಲೆಂಡ್ ಆಗಲ್ಲ ಈ ಬ್ರಷಲ್ಲಿ. ನಾನು ಅಂದ್ಕೊಂಡಿದ್ದೀನಿ ಇವಾಗ ಮಾರ್ಸಿಂದ ಬ್ರಷ್ಗಳನ್ನ ತರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, because ಇದ್ರದ್ದು ಪ್ರೈಸ್ ಎಷ್ಟು ಅನ್ನೋದು ನನಗೆ ಗೊತ್ತಿಲ್ಲ. ಒಂದು ನಿಮಿಷ ಇರಿ.
ಇಲ್ಲಿ ನನಗೆ ಪ್ರೈಸ್ ಕೂಡ ಮೆನ್ಷನ್ ಮಾಡಿಲ್ಲ, ನಾನು ಎಷ್ಟು ಕೊಟ್ಟೆ ಅನ್ನೋದು ಕೂಡ ನನಗೆ ನೆನಪಿಲ್ಲ. ನಾನು ಆಲ್ಮೋಸ್ಟ್ ಇದನ್ನ ಬ್ಲಷ್ಗೆ, ಹೈಲೈಟರ್ಗೆ, ಪೌಡರ್ಸ್ಗೆ ಯೂಸ್ ಮಾಡಿದ್ದೀನಿ. ಈ ಥರ ಒಂದಷ್ಟು ಯೂಸ್ ಮಾಡಿಲ್ಲ, ಒಂದಷ್ಟು ಯೂಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಬೇಸಿಕ್ಕಾಗಿ ಬ್ರಷ್ ಬೇಕು ಅಂದರೆ ನೀವು ಇದನ್ನು ತೊಗೋಬೋದು. ಯಾಕಂದರೆ ನಾವೇನು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ಗಳಲ್ಲ ಅಲ್ವಾ, ನಮಗೆ ನಾವು ಮಾಡ್ಕೊಳ್ಳೋಕ್ಕೆ ಅಷ್ಟೊಂದೆಲ್ಲ ದುಡ್ಡು ಕೊಟ್ಟು ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನನಗೆ ಫೌಂಡೇಶನ್ ಬ್ರಷ್ ಎಲ್ಲ ಬೇಕಿದೆ, ಅದನ್ನು ತೊಗೊಬೇಕು. ಎಲ್ಲ ಗಲೀಜಾಗ್ಬಿಟ್ಟಿದೆ. ಆ್ಯಂಡ್ ಈ ಒಂದು ಲಿಪ್ಸ್ಟಿಕ್ಕು ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಪರ್ಟಿಕ್ಯುಲರ್ ಆಗಿ ಇದು ಎರಡೇ ಶೇಡ್ ಯೂಸ್ ಮಾಡಿರೋದು ಮದುವೆಲಿ. ತುಂಬ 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 ಚೆನ್ನಾಗಿದೆ. ಒಂಥರ ವಾಟರ್ ಪ್ರೂಫ್ ಕೂಡ. ನಾವು ಊಟ ಎಲ್ಲ ಮಾಡಿದ್ದೀವಿ ಲಿಪ್ಸ್ಟಿಕ್ ಹಾಕೊಂಡು, ಒಂದು ಚೂರು ಕೂಡ ಹೋಗಿಲ್ಲ. ಇವತ್ತು ನೈಟ್ ಹಾಕಿದ್ರೆ ಅದ್ರ ಬೆಳಗ್ಗೆನೆ ಅದು ಹೋಗಿರೋದು. ಹಾಗಾಗಿ ಒಂದು ನಿಮಿಷ. ಇನ್ನು ಎನ್ ವೈ ಬಿ ಅವ್ರದ್ದು ತ್ರೀ ಲಿಪ್ಸ್ಟಿಕ್ ಇತ್ತು. ಇದು ನಾನು ಸಾಮಾನ್ಯವಾಗಿ ಯೂಸ್ ಮಾಡೋದು ಯಾವಾಗ ಯಾವಾಗ ಅಂದರೆ, ನಾನು ಇಲ್ಲಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಅಥವಾ ಇಲ್ಲಿಂದ ಎಲ್ಲಾದರೂ ಶಾಪ್ಗೆ ಹೋಗ್ಬೇಕು, ಏನಾದರೂ ತರಬೇಕು ಅಂದಾಗ ಯೂಸ್ ಮಾಡ್ತೀನಿ. Because ಅವಾಗ ಡಾರ್ಕ್ ಶೇಡ್ ಇರಲ್ಲ, ತುಂಬ ಲೈಟ್ ಶೇಡ್ ಇರುತ್ತೆ. ಹಾಗಾಗಿ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನಿಮಗೆ ಬೇಕಂದರೆ ನಾನು ಇಲ್ಲಿ ತೋರಿಸ್ತೀನಿ. ನಾನು ಯೂಸ್ ಮಾಡಿದ್ದೀನಿ, ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಒಂದೇ ಸ ತುಂಬ ಅಂದರೆ ಒಂದು ಸತಿ ಅಪ್ಲೈ ಮಾಡಿದ್ರೆ ಸಾಕು, ಪದೇ ಪದೇ ಮಾಡಲೇಬೇಕು ಅಂತ ಏನಿಲ್ಲ, ಅಷ್ಟು ಚೆನ್ನಾಗಿದೆ. ಮೂರೂ ಶೇಡು ನನಗೆ ಅಷ್ಟೇ ಇಷ್ಟ ಆಗಿದೆ. ಅದರಲ್ಲಿ ಎರಡು ಶೇಡ್, ಸಾರಿ ಒಂದು ಶೇಡ್ ನನಗೆ ತುಂಬ ಇಷ್ಟ. ಹೆಂಗೆ ತೋರಿಸ್ಲಪ್ಪ, ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ನೀವು ನಂಬಲ್ಲ, ಅಷ್ಟು ಚೆನ್ನಾಗಿದೆ. ನನ್ನ ಫೇವ್ರೇಟ್ ಬಂದು ಇದು. ಯಾಕಂದರೆ ನನಗೆ ಹೇಳಿದ್ನಲ್ಲ ಬ್ರೌನ್ ಮೇಲೆ ಇವಾಗ ಅಷ್ಟು ತುಂಬ ಲವ್ ಆಗಿಬಿಟ್ಟಿದೆ, ಅಷ್ಟೊಂದು ಇಷ್ಟ ಅಂತ. ನೀವು ನಂಬಲ್ಲ, ನಾನು ಯಾವುದೇ ಥರ ಫೌಂಡೇಶನ್ ಕೂಡ ಯೂಸ್ ಮಾಡಿಲ್ಲ. ನಿಮಗೆ ಫೋಟೋ ಅಟ್ಯಾಚ್ ಮಾಡ್ತೀನಿ, ಅವಾಗಲೇ ಹೇಳಿದ್ನಲ್ಲ ಅಟ್ಯಾಚ್ ಮಾಡಿದೆ, ಅಲ್ಲ ಅಟ್ಯಾಚ್ ಮಾಡಿರಲ್ಲ, ಇವಾಗ ಅಟ್ಯಾಚ್ ಮಾಡಿರ್ತೀನಿ. ನಾನು ಯೂಸ್ ಮಾಡಿರೋದು ಇದೇ ಫೌಂಡೇಶನ್. ನಾನು ಫಂಕ್ಷನ್ಗೆ ಯೂಸ್ ಮಾಡಿರೋದು, ಸಾರಿ ಫೌಂಡೇಶನ್ ಅಲ್ಲ, ಬಿ ಬಿ ಕ್ರೀಮ್. ಇದೇ ಬಿ ಬಿ ಕ್ರೀಮ್ ಯೂಸ್ ಮಾಡಿರೋದು. ನಾನು ಯಾವುದೇ ಥರ ಫೌಂಡೇಶನ್ ಯೂಸ್ ಮಾಡಿಲ್ಲ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಕೊಟ್ಟಿದ್ದಾರೆ up to eight hours stay ಅಂತ. ಇದು ಖಂಡಿತವಾಗ್ಲೂ ನಿಜ, ಏಯ್ಟ್ ಅವರ್ಸ್ ಇದ್ದೇ ಇರುತ್ತೆ. ನೀವು ಯಾರು ಬೇಕಂದ್ರೂ ಬೈ ಮಾಡ್ಬೋದು. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದು ಒನ್ ಟ್ವೆಂಟಿ ಫೈವ್ ಇದೆ. ನಾನು ಇದಕ್ಕೆ ಪೇ ಮಾಡಿರೋದು just one not five ನೈ ಹಂಡ್ರೆಡು ಅನಿಸುತ್ತೆ, ಕರೆಕ್ಟಾಗಿ ಗೊತ್ತಿಲ್ಲ ಒಟ್ನಲ್ಲಿ. ತುಂಬ ಕಮ್ಮಿ, ನೀವು ಬೇಕಂದರೆ ತೊಗೊಬೋದು. ಆ್ಯಂಡ್ ಇಷ್ಟಿದೆ, ಬೇರೆ ಪ್ರಾಡಕ್ಟ್ ಥರ ಡಮ್ಮಿ ಪ್ರಾಡಕ್ಟ್ ಅಲ್ಲ. ಅಂದರೆ ಬೇರೆದೆಲ್ಲ ಹೆಂಗಿರುತ್ತೆ ಅಂದರೆ ಇಷ್ಟು ಕೊಡ್ತೀವಿ ಅಂತ ಹೇಳಿರ್ತಾರೆ, ಬಟ್ ಇಷ್ಟೇ ಪ್ರಾಡಕ್ಟ್ಸ್ ಇರುತ್ತೆ. ಬಟ್ ಇದ್ರಲ್ಲಿ ಹಂಗಲ್ಲ, ನೋಡ್ತಾ ಇರ್ಬೋದು ಇಷ್ಟಿದೆ. ಇನ್ನು ಆರಾಮಾಗಿ ನೀವು ಡೈಲಿ ಯೂಸ್ ಮಾಡ್ತೀರಾ ಅಂದರೂ ಟೂ ಮಂತ್ಸ್ ತ್ರೀ ಮಂತ್ಸ್ ಬರುತ್ತೆ. ಓ ಟಿಶ್ಯೂ ಇಲ್ಲ, ಇದನ್ನು ಒರೆಸ್ಬೇಕಿತ್ತು. ಓಕೆ, ಆಮೇಲೆ ಒರೆಸ್ಕೊಳ್ತೀನಿ. ಆ್ಯಂಡ್ ಇನ್ನೊಂದು ಬಂದು ಎಲ್ ಏಯ್ಟೀನ್ ಅವ್ರದ್ದು ಕಲರ್ ಪಾಪ್ಸ್ ಮ್ಯಾಟ್ ಲಿಪ್ಸ್ಟಿಕ್ ಇದು. ಇದು ಕೂಡ ಅಷ್ಟೇ ಗೈಸ್, ತುಂಬ ಚೆನ್ನಾಗಿದೆ. ನಾನು ಇದನ್ನು ಡೈಲಿ ಯೂಸ್ ಮಾಡ್ತೀನಿ. ಒಂಥರ ತಿಂದು ಬಿಡೋಣ ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿದೆ. ಇದು ಅಷ್ಟೇ ತುಂಬ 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 ಚೆನ್ನಾಗಿದೆ. ಈ ಶೇಡ್ ನನಗಿಷ್ಟ. ಇವಾಗ ಹಾಕೊಂಡಿದ್ದೀನಿ, ಬಟ್ ಎರಡು ಕಲರ್ ಮಿಕ್ಸ್ ಮಾಡಿ ಹಾಕೊಂಡಿದ್ದೀನಿ. ಇದು ಅಷ್ಟೇ, ಇಲ್ಲೆಲ್ಲಾದರೂ ಹೊರಗಡೆ ಹೋಗ್ಬೇಕು ಅಂದಾಗ ಯೂಸ್ ಮಾಡ್ತೀನಿ. ಆಲ್ಮೋಸ್ಟ್ ಇಷ್ಟೇ ನಾನು ತೊಗೊಂಡಿದ್ದು. ಇನ್ನೇನಾದರೂ ಮಿಸ್ ಮಾಡಿದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ಯಾವುದನ್ನು review ಮಾಡಬೇಕು ಅಂತ ಹೇಳಿ ನಾನು ಅದನ್ನು review ಮಾಡ್ತೀನಿ. ಆ್ಯಂಡ್ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಹೇಳಿ. ಇನ್ನೊಂದು, ನಾನು ಈ ಸಲ ಮೇಕಪ್ ಮಾಡಿದ್ರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಒಂದು ಪ್ರಾಡಕ್ಟ್ ಎಕ್ಸ್ಟ್ರಾ ಯೂಸ್ ಮಾಡಿದ್ದೀನಿ. ಅದು ಯಾವುದು ಅಂತ ತಿಳ್ಕೊಬೇಕು ಅಂದರೆ ಕಾಮೆಂಟ್ ಮಾಡಿ. ಆ್ಯಂಡ್ ಆ ಒಂದು ಮೇಕಪ್ ಲುಕ್ ಬೇಕು ಅಂದರೆ ಕಾಮೆಂಟ್ ಮಾಡಿ, ನಾನು ಅದನ್ನು ನಾಳೆನೇ ಪೋಸ್ಟ್ ಮಾಡ್ತೀನಿ. ಅಂದರೆ ನಾಳೆ ಮೀನ್ಸ್ ಅಂದರೆ ನಾಳೆ ವಿಡಿಯೋ ವ್ಲಾಗ್ ಮಾಡಿ ನಾಳಿದ್ದು ಪೋಸ್ಟ್ ಮಾಡ್ತೀನಿ, ಸಾರಿ. ಸೊ ಆ ಥರ. ಆ್ಯಂಡ್ ಇವತ್ತಿನ ಮೇಕಪ್ ನೋಡಿ ಎಷ್ಟು ಚೆನ್ನಾಗಿದೆ. ಮೇಕಪ್ ಅಂತ ಎಲ್ಲ ಕರಿಬಾರ್ದು, ಯಾಕಂದರೆ ನಾನು ಅಪ್ಲೈ ಮಾಡಿರೋದು just emollient moisturiser and lipstick and eyeliner. ಇದು ಬೊಟ್ಟು, ಹಣೆ ಬೊಟ್ಟು ಅಷ್ಟೇ ಯೂಸ್ ಮಾಡಿರೋದು. ಆ್ಯಂಡ್ I hope ನಿಮಗೆ ಈ ಒಂದು ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಇವಾಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. And love you all, bye bye. ಸಿಗೋಣ ಮುಂದಿನ ವಿಡಿಯೋ ಜೊತೆ. ಬಾಯ್ ಬಾಯ್.